ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ವಿಶೇಷವಾದ ಆನಂದದ ಕುರಿತು ದೇವರು ನಮಗೆ ವಿಶೇಷವಾದ ಆನಂದವನ್ನು ಉಂಟು ಮಾಡಿದ್ದಾರೆ ಎಂಬುದರ ಒಂದನೇ ಪಾರ್ಟನ್ನ ಭಾಗದ ಪ್ರಸಂಗಗಳನ್ನ ನೀವು ಕೇಳಿಸ್ಕೊಂಡಿದ್ದೀರಾ. ಇದು ಎರಡನೇ ಭಾಗವಾಗಿರುತ್ತೆ. ಖಂಡಿತವಾಗಿ ಕರ್ತನು ಈ ಸಂದೇಶದ ಮೂಲಕವಾಗಿ ನಿಮ್ಮೆಲ್ಲರನ್ನು ಸಂತೋಷ ಪಡಿಸ್ತಾರೆ. ದಯವಿಟ್ಟು ಕೇಳಿಸ್ಕೊಳ್ರಿ, ನಂಬ್ರಿ, ಆನಂದಿಸ್ರಿ.
ಬಹಳ ಪ್ರಾಮುಖ್ಯ. ಪಾಸ್ಟ್ರುಗಳಿಗೂ ಟೆಸ್ಟ್. ಮೊನ್ನೆ ಪಾಸ್ಟರ್ ಮೀಟಿಂಗ್ ಇಲ್ಲಿ ಕೆಂಪಾಪುರಕ್ಕೆ ಹೋಗಿದ್ವಿ, ಅಲ್ಲಿ ಮಾತಾಡ್ತಾ ಇದ್ದೆ ನಾನು. ಕೆಲವರು ದಶಮ ಭಾಗ 1,000, 2,000, 5,000, 10,000 ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಆವಾಗ ಪಾಸ್ಟ್ರುಗಳು ಎಲ್ಲರೂ ಅಲ್ಲ, ಒಂದು ಟೆಸ್ಟು ಹೆಂಗೆ ಪ್ರಾರ್ಥನೆ ಮಾಡ್ತಾರೆ. ಸರಿ, ಯಾರೋ ಒಬ್ಬರು ಬರೀ 100 ರೂಪಾಯಿ ಕಾಣಿಕೆ ಕೊಡ್ತಾರೆ, ಅವ್ರಿಗೆ ಹೆಂಗೆ ಪ್ರಾರ್ಥನೆ ಮಾಡ್ತೀವಿ? ಟೆಸ್ಟು. ಎಷ್ಟೋ ಪಾಸ್ಟ್ರುಗಳು ನನಗೆ ದೇವರೇ ಆಶೀರ್ವಾದ ಮಾಡು, ನನ್ನ ಕುಟುಂಬ ಆಶೀರ್ವಾದ ಮಾಡು, ನನಗೆಲ್ಲ ಅವಶ್ಯಕತೆಗಳು ನೀಗಿಸು. ಬಟ್ ದೇವ್ರು ಕೇಳ್ತಾರೆ, 100 ರೂಪಾಯಿ ಯಾರು ಕೊಡ್ತಾರೋ ಅವ್ರಿಗೆ ಹೆಂಗೆ ಪ್ರಾರ್ಥನೆ ಮಾಡ್ತೀರಾ? 1,000 ರೂಪಾಯಿ ಕೊಡೋರಿಗೆ ಹೆಂಗೆ ಪ್ರಾರ್ಥನೆ ಮಾಡ್ತೀರಾ? Two different tone test. ಭಾಳ ಪ್ರಾಮುಖ್ಯ ಪ್ರಿಯರೇ. ನಾವು ಇದೆಲ್ಲ ಟೆಸ್ಟ್ ಅಲ್ಲ, ಇದನ್ನೆಲ್ಲ ಸಾಧಾರಣವಾಗಿ ಆ ಕಡೆ ಹಾಕ್ಬಿಡ್ತೀವಿ. ನರಿಗಳನ್ನು ನರಿ ಮರಿಗಳನ್ನು ಹಿಡೀರಿ ಅಂತ ಬರ್ದಿದೆ. ಬರೀ ನರಿಗಳು ಹಿಡೀರಿ ಅಂತ ಬರ್ದಿಲ್ಲ ಅಲ್ಲಿ. ನರಿಗಳನ್ನು ನರಿ ಮರಿಗಳನ್ನು ಹಿಡೀರಿ. ಯಾವುದು? ಈ ನರಿ ಮರಿಗಳು ಏನು ಮಾಡ್ತದಂತೆ? ತೋಟಗಳನ್ನ ಏನು ಮಾಡ್ತದೆ? ಹಾಳು ಮಾಡ್ತದೆ. ನರಿ ಮರಿಗಳು ಏನು ಮಾಡ್ತದೆ? ತೋಟನ ಹಾಳು ಮಾಡ್ತದೆ. ಆದ್ರಿಂದ ತೋಟ ಅನ್ನೋದು ನಮ್ಮ ಜೀವಿತ, ತೋಟ ಅನ್ನೋದು ನಮ್ಮ ಕುಟುಂಬ, ತೋಟ ಅನ್ನೋದು ನಮ್ಮ ಫೈನಾನ್ಸ್, ತೋಟ ಅನ್ನೋದು ನಮ್ಮ ಎಜುಕೇಷನ್, ತೋಟ ಅನ್ನೋದು ನಮ್ಮ ಸೇವೆ, ತೋಟ ಅನ್ನೋದು ನಮ್ಮ ಮಕ್ಕಳು. ಆದರೆ ಇವ್ರನ್ನ ಹಾಳು ಮಾಡುವಂಥ, ನಮ್ಮನ್ನ ಹಾಳು ಮಾಡುವಂಥ ನರಿ ಮರಿಗಳಿದೆ, ಚಿಕ್ಕ ಚಿಕ್ಕದು. ಈ ಚಿಕ್ಕ ಚಿಕ್ಕದನ್ನ ಯಾರೂ ಅಷ್ಟೇ ಬೈಪಾಸ್ ಮಾಡಬೇಡಿ. ಸರಿ, ಇಲ್ಲಿವರೆಗೂ ಮಾಡಿದೀವಾ, ದಯವಿಟ್ಟು ಏನು ಮಾಡ್ರಿ, ಪರೀಕ್ಷೆ ಮಾಡಿ, ದೇವರೇ ನನ್ನ ಕ್ಷಮಿಸಪ್ಪ, ನಾನು ಏನೋ ಒಂಥರ ನೆಗ್ಲೆಕ್ಟ್ ಮಾಡಿಬಿಟ್ಟೆ, ನನ್ನ ಕ್ಷಮಿಸು. ದೇವರ ಕಾರ್ಯಗಳನ್ನ ನೀನು ಅಲ್ಪವಾದದ್ದೆಂದು ಎಣಿಸಿದ್ದೀಯೋ ಎಂಬುದಾಗಿ ದೇವರು ಕ್ವಶನ್ ಕೇಳಿದ್ದಾರೆ. ಹಲವಾರು ಕ್ವಶನ್ ಕೇಳಿದ್ರಲ್ಲಿ ಒಂದು ಕಾರ್ಯ ದೇವರ ಕಾರ್ಯಗಳನ್ನ ಅಲ್ಪವಾದದ್ದು ಎಂಬುದಾಗಿ ಎಣಿಸಿದೀಯಾ? ಹಾಗಾದರೆ ಪ್ರಿಯ ದೇವರ ಮಕ್ಕಳೇ, ಕೆಲವು ಸಲ ನಾವು ಚಿಕ್ಕ ಚಿಕ್ಕದನ್ನು ಏನು ಮಾಡಿದ್ದೀವಿ, ಬೈಪಾಸ್ ಮಾಡಿದ್ದೀವಿ. ನಾನು ನೀನಷ್ಟೇ, ಸರಿ, ನೋ ಪ್ರಾಬ್ಲಮ್, ಇನ್ನೊಂದು ಟೆಸ್ಟ್ಗೆ ರೆಡಿ ಆಗಿರಿ. ನನಗೆ ಒಂದಿನ ಜ್ಞಾಪಕ ಇದೆ, ಒಂದು ಬೆಳಿಗ್ಗೆ ಡಿವೋಷನ್ನಲ್ಲಿ ಸುಮಾರು ವರ್ಷಗಳ ಹಿಂದೆ 2006ನಲ್ಲಿ ನಾನು 2006 ಬೆಳಿಗ್ಗೆ ಡಿವೋಷನ್ ನಾನು ಮಾಡ್ತಾ ಇದ್ದಾಗ ಮತ್ತಾಯನ ಬರೆದ ಸುವಾರ್ತೆ 25ನೇ ಅಧ್ಯಾಯ ನಾನು ಓದ್ತಾ ಇದ್ದೆ. ಆದರೆ ಓದಿದಾಗ ಅದರಲ್ಲಿ 2-3 ಸಾರಿ ಸ್ವಲ್ಪವಾದದ್ರಲ್ಲಿ ನಂಬಿಗಸ್ತನಾಗಿರುವನು, ನೀನು ಸ್ವಲ್ಪವಾದದ್ರಲ್ಲಿ ನಂಬಿಗಸ್ತನಾಗಿದೆಯಾ, ನೀನು ಸ್ವಲ್ಪವಾದದ್ರಲ್ಲಿ ನಂಬಿಗಸ್ತನಾಗಿದೆಯಾ, ಆದ್ದರಿಂದ ದೇವರು ನಿನ್ನ ದೊಡ್ಡದರಲ್ಲಿ ನೇಮಿಸ್ತಾರೆ ಅಂತ ಆ ವಾಕ್ಯ ಬಂತು. ಆ ವಾಕ್ಯ ಬಂದಿದ್ದೇ ತಡ, ನನಗೆ ಆವತ್ತೇ ಒಂದು ಇಮೇಲ್ ಬಂತು. ಏನು ಇಮೇಲ್ ಅಂದರೆ, ನಿನಗೆ ಸಾಸ್ನಲ್ಲಿ ಒಂದು ಆರ್ಫನೇಜ್ ನಾವು ಕಟ್ತೀವಿ ಎಂಬುದಾಗಿ ಇಮೇಲ್ ಬಂತು. ಏನಿದು? ಪ್ರಿಯ ದೇವರ ಮಕ್ಕಳೇ, ಚಿಕ್ಕದ್ರಲ್ಲಿ ಸ್ವಲ್ಪವಾದದ್ರಲ್ಲಿ ನಂಬಿಗಸ್ತರಾಗಿರಿ, ಟೈಮ್ನಲ್ಲಿ ನಂಬಿಗಸ್ತರಾಗಿರಿ, ಮತ್ತು ನಿಮ್ಮ ಕೆಲಸದಲ್ಲಿ ನಂಬಿಗಸ್ತರಾಗಿರಿ, ನಿಮ್ಮ ಮಕ್ಕಳ ವಿಷಯದಲ್ಲಿ ನಂಬಿಗಸ್ತರಾಗಿರಿ. ಒಂದು ಚಿಕ್ಕ ನೋವು ಬರ್ತದ ಮಕ್ಕಳಿಗೆ, ಇಮ್ಮಿಡಿಯೇಟಾಗಿ ಅದನ್ನು ಕೇರ್ ತಗೊಳ್ರಿ. ಅದರ ಬಗ್ಗೆ ಇಮ್ಮಿಡಿಯೇಟಾಗಿ ಏನು ಮಾಡಬೇಕು ಅಂತ ಯೋಚನೆ ಮಾಡಿ. ಮತ್ತು ನಿಮ್ಮ ಮಕ್ಕಳು ಓದೋದ್ರಲ್ಲಿ, ಮತ್ತು ನಿಮ್ಮ ಮಕ್ಕಳು ಭಕ್ತಿ ಕಾರ್ಯದಲ್ಲಿ, ಅವ್ರು ಬೈಬಲ್ ಓದಿದ್ರ, ಪ್ರಾರ್ಥನೆ ಮಾಡಿದ್ರ, ಅದನ್ನು ವಿಚಾರಿಸ್ರಿ. ಅದು ತಂದೆ ತಾಯಿಗಳು ನಮ್ಮ ಕರ್ತವ್ಯ. ಅದು ಮಕ್ಕಳು ಬೇಜಾರು ಮಾಡ್ಕೊಳ್ಬೋದು, ಆದರೆ ಮಕ್ಕಳು ಮದುವೆ ಆಗೋವರೆಗೂ ಅದು ತಂದೆ ತಾಯಿಗಳಾದ ನಮ್ಮ ಕರ್ತವ್ಯ. ಅವ್ರಿಗೆ ಹೇಳ್ತಾನೆ ಇರಿ. ಅದು ನೀನು ಹೇಳ್ಬೇಕು, ಫಸ್ಟ್ ಕೇಳಬೇಕು. ಬೈಬಲ್ ಓದ್ದ, ಪ್ರಾರ್ಥನೆ ಮಾಡ್ದ, ಹ್ಞೂ ಅಂದ್ಬಿಡ್ತಾರೆ ಮಕ್ಕಳು. ಸಾಧಾರಣವಾಗಿ ಏನಂತಾರೆ? ಹ್ಞೂ ಅಂತಾರೆ. ಏನು ಓದ್ದೆ ಅಂತ ಕೇಳಿ, ಅಲ್ಲಿ ಬಂತು ಅವ್ರಿಗೆ ಟೆಸ್ಟು. ಏನೋ ಅಲ್ಲಿ ಬಂತು ಅವ್ರಿಗೆ ಟೆಸ್ಟು. ಏನು ಓದ್ದೆ ಇವತ್ತು ಬೆಳಿಗ್ಗೆ ಕೇಳಬೇಕು. ತಂದೆ ತಾಯಿಗಳಾದ ನಾವು ಮಕ್ಕಳ ಭಕ್ತಿ ವಿಷಯಗಳಲ್ಲೂ ಸಹ ಏನು ಮಾಡಬೇಕು, ಮಕ್ಕಳನ್ನು ನಾವು ಕೇಳೋರಾಗಿರ್ಬೇಕು. ಸೊ ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ನಮಗೆ ಪರೀಕ್ಷೆ ಅನ್ನೋದು ಬಹಳ ಪ್ರಾಮುಖ್ಯ. ಇದು ನಮ್ಮನ್ನು ಪ್ರಮೋಟ್ ಮಾಡುವಂಥದ್ದಾಗಿದೆ. ಪ್ರಮುಖವಾಗಿ ನಾವು ಸ್ವಲ್ಪವಾದದ್ರಲ್ಲಿ ನಾವು ನಂಬಿಗಸ್ತರಾಗಿದ್ದರೆ ದೇವರು ಖಂಡಿತವಾಗಿ ಎಲ್ಲ ವಿಷಯಗಳಲ್ಲೂ ಪ್ರಮೋಷನ್ ಕೊಡ್ತಾರೆ. ನನಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ದೇವರು ಈ ಒಂದು ಪ್ರಾರ್ಥನೆ ಮೂಲಕವಾಗಿ ಇನ್ನೊಂದು ಹಂತಕ್ಕೆ ತರ್ತಾರೋ ಗೊತ್ತಿಲ್ಲ, ಖಂಡಿತವಾಗಿ ತರ್ತಾರೆ. ಸೊ ಆದ್ರಿಂದ ನೀವು ತೀರ್ಮಾನ ಮಾಡ್ರಿ, ದೇವರ ಹತ್ರ ಪ್ರಾರ್ಥನೆ ಮಾಡ್ರಿ. ಖಂಡಿತವಾಗಿ ನಮ್ಮ ಸಭೆನೂ ದೇವರು ಇನ್ನೊಂದು ಹಂತಕ್ಕೆ ತಂದೆ ತರ್ತಾರೆ. 3 ಆರಾಧನೆಗಳು, ಸಂಡೇ ಸ್ಕೂಲ್, ಇದೆಲ್ಲ ನಾವು ಬಿಡಲ್ಲ. ದೇವರ ಹತ್ರ ಹೋರಾಡೋಣ, ದೇವರ ಹತ್ರ ಪ್ರಾರ್ಥನೆ ಮಾಡೋಣ.
ಸರಿ, ಇದೇ ವಾಕ್ಯದಲ್ಲಿ ಬರೆದಿದೆ, ನಂಬಿಕೆಗಾಗುವಂಥ ಪರಿಶೋಧನೆ ತಾಳ್ಮೆಯನ್ನು ಉಂಟು ಮಾಡ್ತದೆ. ಆದ್ರಿಂದ ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ. ಕೆಲವು ಕಾರ್ಯಗಳು ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ. ದೇವರೇ ನಿನಗೆ ಸ್ತೋತ್ರ ಅಂತ ಹೇಳ್ರಿ. ದೇವರೇ ಇದಾಗಿಲ್ಲ, ಗೊತ್ತಿಲ್ಲ ನನಗೇನು ಅಂತ, ನಿನಗೆ ಸ್ತೋತ್ರಪ್ಪ. ಆದರೆ ಹಾಗೆ ಆಗುತ್ತೆ. ಆಮೇಲೆ ಹಾಗೆ ಆಗುತ್ತೆ. ಬಟ್ ಅದು ಒಂದು ವೇಳೆ ನಿನ್ನ ಕೈನಲ್ಲಿ ಆಗದೆ ಇರ್ಬೋದು, ಇನ್ನೊಬ್ಬರ ಕೈನಲ್ಲಿ ಆಗದೆ ಇರ್ಬೋದು, ಆದರೆ ಅದ್ಭುತ ಸ್ವರೂಪನಾದ ದೇವ್ರ ಕೈನಲ್ಲಿ ಹಾಗೆ ಆಗುತ್ತೆ. ಆಮೇಲೆ ದೇವ್ರು ಮಾಡೇ ಮಾಡ್ತಾರೆ. ಆಗಲ್ಲ ಅನ್ನೋದನ್ನ ದೇವ್ರು ಮಾಡೇ ಮಾಡ್ತಾರೆ. ಸೊ ನಾನು ನೀನು ಆ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನ ಆನಂದಕರವಾದದ್ದನ್ನು ಎಣಿಸಿದ್ರೆ ಮೂರು ಆಶೀರ್ವಾದ ಇದೆ. ಒಂದು, ನಾವು ಶಿಕ್ಷಿತರಾಗ್ತೀವಿ, will be disciplined people. ಎರಡು, ಸರ್ವ ಸುಗುಣವುಳ್ಳವರಾಗ್ತೀವಿ. ಮೂರು, ಏನೂ ಕಡಿಮೆ ಇಲ್ಲದವರಾಗ್ತೀವಿ. ನೋಡಿದ್ರೆ ಹಾಗಾದ್ರೆ ನಾನಾ ವಿಧವಾದ ಕಷ್ಟಗಳು ನಮಗೆ ಬಂದಿದೆ ಅಂದರೆ ಸಂತೋಷ ಪಡ್ರಿ. ಎಲ್ಲ ದೇವ್ರಿಗೆ ಹೇಳಿ ಕೈ ಎತ್ಬಿಟ್ಟು ಸ್ತೋತ್ರ ಮಾಡಪ್ಪ, ಈ ಕಷ್ಟ ಬಂದಿರೋದಕ್ಕಾಗಿ ಸ್ತೋತ್ರ, ಯಾಕಂದರೆ ನನಗೇನೋ ಪ್ರಮೋಷನ್ ತರ್ತೀಯಪ್ಪ. ವರಿ ಮಾಡಬೇಡಿ ಪ್ರಿಯರೇ, ಚಿಂತೆ ಮಾಡಬೇಡಿ. ಎಲ್ಲರೂ ಸ್ತೋತ್ರ ಮಾಡಿ. ದೇವರೇ ಈ ಕಷ್ಟ ನನಗೆ ಬಂದಿದೆಪ್ಪ, ಅದಕ್ಕಾಗಿ ಸ್ತೋತ್ರ. ದೇವರೇ ನಾನು ಅದನ್ನು ಆನಂದವಾದದಂತಲೇ ಎಣಿಸ್ತೀನಿ. ಹೌದು, ಇದಾಗಿಲ್ಲ, ಟೈಮಿಗಾಗಿಲ್ಲ ದೇವರೇ, ಆದರೆ ಸ್ವಾಮಿ ಇದು ಆನಂದ ನನಗೆ. ದೇವರೇ ನನಗೆ ಸಂತೋಷ ಇದೆ. ದೇವರೇ ಈ ಕಷ್ಟ ನನಗೆ ಬಂದಿದ್ದಕ್ಕಾಗಿ ಸಂತೋಷ ದೇವರೇ ಎಂಬುದಾಗಿ ನೀವು ಆನಂದ ಪಡ್ರಿ. ದೇವರಿಗೆ ಸ್ತೋತ್ರ ಮಾಡಿ. ನೀವು ಶಿಕ್ಷಿತರಾಗ್ತೀರಾ, ಸರ್ವ ಸುಗುಣವುಳ್ಳವರಾಗ್ತೀರಾ, ಏನು ಕಡಿಮೆ ಇಲ್ಲದವರಾಗ್ತೀರಾ.
ಪ್ರಿಯ ದೇವರ ಮಕ್ಕಳೇ, ನಾನು ನಂಬ್ತೇನೆ ನಿಮ್ಮ ಜೀವಿತದಲ್ಲಿ ಖಂಡಿತವಾಗಿ ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ. ದಯವಿಟ್ಟು ನಿಮ್ಮ ಹೃದಯವನ್ನು ಯೇಸುವಿಗೆ ಕೊಡಿರಿ. ಒಂದು ವೇಳೆ ನಿಮ್ಮ ಜೀವಮಾನದಲ್ಲಿ ಸಾಲದಿಂದ ನೀವು ಆನಂದವನ್ನು ಕಳ್ಕೊಂಡಿದ್ರೆ, ನಿಮ್ಮ ಜೀವಮಾನದಲ್ಲಿ ದುಃಖದ ಮೇಲೆ ದುಃಖ ಉಂಟಾಗಿದ್ರೆ, ಖಂಡಿತವಾಗಿ ದೇವರು ಅದರಿಂದ ಬಿಡುಗಡೆ ಮಾಡೋದಕ್ಕೆ ನಿಮಗೆ ಬೇಕಾದಂಥ ಜ್ಞಾನ, ನಿಮಗೆ ಬೇಕಾದಂಥ ಸಂಪತ್ತನ್ನ ಕೊಡಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದವರು, ನಿಮಗೆ ಸ್ತೋತ್ರ. ಈಗ ಸ್ವಾಮಿ, ಹೌದಪ್ಪ, ಅನೇಕರು ಇವತ್ತು ಆನಂದವನ್ನ ಕಳ್ಕೊಂಡಿದ್ದಾರೆ. ಯಾಕೆ ಎಂಬುದಾಗಿ ನಾವು ನೋಡಬೇಕಾದ್ರೆ, ದೇವರೇ ತಮ್ಮ ಜೀವಮಾನದಲ್ಲಿ ಒಂದು ವೇಳೆ ಕೆಲವು ಭಾರಗಳು, ಕಷ್ಟಗಳು, ಮಾತ್ರವಲ್ಲದೆ ಸಾಲಗಳನ್ನು ಹೊರ್ತಾ ಇರುವಂತ ಎಷ್ಟೋ ಜನ ಇದ್ದಾರೆ. ಒಂದು ವೇಳೆ ಸಾಲದ ಭಾರವನ್ನ ದೇವರೇ ನೀಗಿಸಿಕೊಳ್ಳೋದಕ್ಕಾಗದೆ ಆ ವೇದನೆಯಲ್ಲಿರುವಂತ ಒಬ್ಬೊಬ್ಬ ದೇವ ಮಕ್ಕಳಿಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅಥವಾ ಈಗ ಯಾರು ಈ ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ಓಪನ್ ಮಾಡಿದಾರೋ ಅವ್ರಿಗೆ ಅದ್ಭುತವಾದ ರೀತಿಯಲ್ಲಿ ಬಿಡುಗಡೆ ಕೊಡು. ಯೇಸುವಿನ ನಾಮದಲ್ಲಿ ದುಃಖವು ನೀಗಿ ಸಂತೋಷವಾಗಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಮಾತ್ರವಲ್ಲದೆ ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.